ಗಾಡಿ ಬರ್ತಾ ಇದೆ ನಮ್ಮದು ಟ್ರಕ್ಕು, ನೈಲಾನ್ ಬೇಸ್ ಇದೆ. ಇದ್ರದ್ದು ಕ್ವಾಲಿಟಿ ಚೆಕ್ ಈಗಲೇ ಮಾಡ್ತಾ ಇದೀವಿ ನೋಡಿ. ಆ ಬಾಪ್ಪ, ಹತ್ಸಿ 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 ನೋಡಿ ಸರ್, ಏನಾದರೂ ನೋಡಿ ಇಷ್ಟು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಎಲ್ಲ ಥರ ಚೇರ್ಸ್ ಸಿಗುತ್ತೆ ಸರ್. ವರ್ಕ್ ಫ್ರಮ್ ಹೋಮ್ಗಿರ್ಬೋದು, ಆಫೀಸ್ಗಳಿಗಿರ್ಬೋದು, ಪ್ರೀಮಿಯಂ ಕ್ವಾಲಿಟಿ ಚೇರ್ಸ್ ಇರ್ಬೋದು, ಎಲ್ಲ ಥರ ಚೇರ್ಸ್ ಸಿಗುತ್ತೆ ಸರ್ ನಿಮಗೆ. ಚೇರ್ ರೆಡಿ ಮಾಡಿನೇ ನಾವು ಫೋರ್ ಇಯರ್ಸ್ ಆಯಿತು. ಇದು ನೋಡಿ ಸರ್, ಈಗ ಇದು ಬಟ್ಟೆ ಸರಿನಾ, ಕಟ್ ಮಾಡಿದ್ದೀವಿ. ಒಳಗಡೆ ನಿಮಗೆ ಮೋಲ್ಡೆಡ್ ಕುಷನ್ ಇರುತ್ತೆ. ಇದು ನೋಡಿ, ಇದರಲ್ಲಿ ವಾಟರ್ ಪ್ರೂಫ್ ಇರುತ್ತೆ ಇದು. ದೊಡ್ಡ ದೊಡ್ಡ ಬ್ರ್ಯಾಂಡ್ನು ನೀವು ಕಂಪೇರ್ ಮಾಡಿ ನೋಡಿ, ಯಾವುದೇ ರೀತಿ ಕ್ವಾಲಿಟಿಲಿ ಕಡಿಮೆ ಇರಲ್ಲ. Four years warranty, it's a challenge sir. ಹೇಗಿದೆ ಸರ್?
ಒಬ್ಬ ಲಾಟ್ರಿ.
ಹಾಂ
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸರ್, ಎಲ್ರಿಗೂ ನಮಸ್ಕಾರ. ಈಗ ನೀವು ಯಾವುದೇ ರೀತಿ ಬ್ರ್ಯಾಂಡ್ನ ನೀವು ಕಂಪೇರ್ ಮಾಡಿ ನೋಡಿ ಸರ್, ಬೆಂಗಳೂರಲ್ಲಿ, ಇಂಡಿಯಾದಲ್ಲಿ ಎಲ್ಲಾದರೂ ಹೋಗಿ ಯಾವುದೇ ರೀತಿ ಬ್ರ್ಯಾಂಡ್ನ ಕಂಪೇರ್ ಮಾಡಿ, ಅದೇ ಥರ RoyalTech office systems RoyalTech ಫರ್ನಿಚರಲ್ಲಿ ಸಿಗುವಂಥ ಬ್ರ್ಯಾಂಡ್ಗಳನ್ನ ನೀವು ಸೇಮ್ ನೀವು ಕಂಪೇರ್ ಮಾಡಿ ನೋಡ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ನೀವು ನಮ್ಮಲ್ಲಿ ತೊಗೋಬೋದು ಸರ್. ನಿಮಗೆ ಎಲ್ಲ ಥರ ಚೇರ್ಸ್ ಸಿಗುತ್ತೆ ಸರ್. ವರ್ಕ್ ಫ್ರಮ್ ಹೋಮ್ಗಿರ್ಬೋದು, ಆಫೀಸ್ಗಳಿಗಿರ್ಬೋದು, ಮತ್ತು ಪ್ರೀಮಿಯಂ ಕ್ವಾಲಿಟಿ ಚೇರ್ಸ್ ಇರ್ಬೋದು, ಎಲ್ಲ ಥರ ಚೇರ್ಸ್ ಸಿಗುತ್ತೆ ಸರ್ ನಿಮಗೆ. ವಿತ್ ಹೆಡ್ರೆಸ್ಟು ಅಡ್ಜಸ್ಟಬಲ್ಲು. ಈಗ ಬ್ಯಾಕ್ ಪೇಯ್ನ್ ಇರೋರಿಗೆ ಬ್ಯಾಕ್ ಸಪೋರ್ಟ್ ಬೇಕಾಗಿರುತ್ತೆ, ಈ ಥರ ಹಿಂದೆ ಮುಂದೆ ನಿಮಗೆ ಸಪೋರ್ಟ್ಗೆ ಇರುತ್ತೆ. ಪ್ಲಸ್ ನಿಮಗೆ height up to six feet ಇರೋರು ಕೂಡ ಹೈಟ್ ಕೂತ್ಕೋಬೋದು. ಅಡ್ಜಸ್ಟಬಲ್ ಹ್ಯಾಂಡಲ್ ಇರುತ್ತೆ. ನಿಮಗೆ ಫೋರ್ ಇಯರ್ಸ್ ವಾರಂಟಿ ಇರುತ್ತೆ ಸರ್. ಅಂತಂದರೆ ನೀವು ಬರ್ಬೋದು, ಇಲ್ಲಿ ನೋಡ್ಬೋದು. ನಮ್ಮಲ್ಲಿ ಆಚೆ ಕಡೆ ಕೂಡ ನೋಡಿರ್ತೀರ ನಮ್ಮ ಸ್ಟಾಕೆಲ್ಲ. ನಮ್ಮಲ್ಲಿ ನೋಡಿ ಎಲ್ಲ ಸ್ಟಾಕು ಇಲ್ಲೇ ರೆಡಿ ಇರುತ್ತೆ. ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಾವೇ ರೆಡಿ ಮಾಡಿ ಕೊಡೋದ್ರಿಂದ ನಾವು ಈಸಿಯಾಗಿ ಕಸ್ಟಮರ್ಸ್ಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಮೇಲೆ ತುಂಬ ಕಡಿಮೆ ಪ್ರಾಫಿಟ್ ಇಟ್ಕೊಂಡು ನಾವು ಕೊಡ್ತಾ ಇದ್ದೀವಿ ಸರ್.
ಓಕೆ, ಈಗ ಇದು ವಾರಂಟಿ ಬಗ್ಗೆ ಎಲ್ಲ ಹಿಂಗೆ ಸರ್, ಎಷ್ಟು ವರ್ಷ ಕೊಡ್ತೀರಾ ಹೇಗೆ ಅಂತ?
ಸರ್ ನಮ್ಮಲ್ಲಿ ತ್ರೀ ಇಯರ್ಸ್ ವಾರಂಟಿ ಇದೆ, ಫೋರ್ ಇಯರ್ಸ್ ವಾರಂಟಿ ಇದೆ. ಈಗ ಫಾರ್ ಎಕ್ಸಾಂಪಲ್ ಕಸ್ಟಮರ್ ಬಂದ್ಬಿಟ್ಟು ಸ್ವಲ್ಪ ರೇಟ್ ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಇರಲಿ ರೇಟು ಅಂತ ಹೇಳಿದ್ರೆ ನಾವು ಇಮಿಡಿಯೇಟ್ ಅವ್ರಿಗೆ ಅದನ್ನೇ ಸ್ವಲ್ಪ ಅವ್ರಿಗೆ ಬೇರೆ ಪಾರ್ಟ್ಸ್ ಅವ್ರ ಕಣ್ಮುಂದೆನೇ ಇರುತ್ತೆ, ಇಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇದು ಬೇಡ ಅದು ಬೇಡ ಅಂತ ಚೇಂಜ್ ಮಾಡ್ಕೊಂಡ್ರೆ ಅವ್ರಿಗೆ three years, four years, two years ಯಾವ ಥರ ಬೇಕೋ ಆ ಥರ ಅವ್ರು ಕಸ್ಟಮೈಸೇಷನ್ ಮಾಡ್ತೀವಿ. ರೆಗ್ಯುಲರ್ ಆಗಿ ಫೋರ್ ಇಯರ್ಸ್ ವಾರಂಟಿನೇ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುತ್ತೆ ಸರ್.
ಈಗ ಬೇರೆ ಕಡೆ ಚೇರ್ ಫ್ಯಾಕ್ಟ್ರಿಲೆಲ್ಲ ಹೋದ್ರೆ ಸರ್, ನಾವು ಹೊರಗಡೆ ಚೈನಾದಿಂದ ಇಂಪೋರ್ಟ್ ಮಾಡ್ಕೊಂತಾರೆ, ಅವ್ರದ್ದೊಂದು ಬ್ರಾಂಡಿಂಗ್ ಹಾಕೊಂಡು ಕೊಟ್ಬಿಡ್ತಾರೆ.
ಹ್ಞೂ ಹೌದು. ಹಾಂ
ಬಟ್ ನೀವು ತುಂಬಾ ಟ್ರಾನ್ಸ್ಪರೆನ್ಸಿನ ಇಲ್ಲಿಗೆ ಬಂದು ಏನ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೋದಾ?
ಸರ್, ಹಂಡ್ರೆಡ್ ಪರ್ಸೆಂಟ್ ನಾವು ನಿಮ್ಗೆ ಹೇಳ್ತಾ ಇದ್ದೀವಲ್ಲ, ಈ ಚೇರ್ಗೆ ಏನು ಟಾಪ್ ಟು ಬಾಟಮ್ ಹಾಕ್ತಾ ಇದ್ದೀವಿ ಕಂಪ್ಲೀಟ್ಲಿ ನಿಮಗೆ ಬಂದ್ಬಿಟ್ಟು ಯಾವುದೇ ರೀತಿ ಚೈನಾ ಪ್ರಾಡಕ್ಟ್ಸ್ ಯಾವುದೂ ಇರಲ್ಲ ಸರ್. ಫಾರ್ ಎಕ್ಸಾಂಪಲ್ ಇದೊಂದು ಚಿಕ್ಕ ಆಫೀಸು ಸ್ಟಾರ್ಟ್ ಮಾಡ್ತೀರಾ ಸರಿನಾ, ಇದಕ್ಕೂ ನಿಮಗೆ ಫೋರ್ ಇಯರ್ಸ್ ವಾರಂಟಿ ಇರುತ್ತೆ, ಕಡಿಮೆ ಬೆಲೆ ಇರುತ್ತೆ. ಈಗ ಫೋರ್ ಇಯರ್ಸ್ ವಾರಂಟಿ ಅಂದಮೇಲೆ ಒಂದು ಐದು ವರ್ಷ ಆದಮೇಲೆ ಆರು ವರ್ಷ ಆದಮೇಲೆ ಯಾವುದೇ ರೀತಿ ಹ್ಯಾಂಡಲ್ಲು ಅಥವಾ ಬ್ಯಾಕೋ ಅಥವಾ ಸೀಟೋ ಏನೇ ಒಂದು ತೊಂದರೆ ಆದ್ರೂ, ಹೈಡ್ರಾಲಿಕ್ ಕೂಡ ನಿಮ್ಗೆ ಏನಾದರೂ ತೊಂದರೆ ಆದ್ರೂ ನಿಮಗೆ ಮತ್ತೆ ಅವೈಲಬಲ್ ಇರುತ್ತೆ. Because ಏನಂದರೆ ಒಂದೇ ಕಾರಣ, ನಮ್ಮದೆಲ್ಲ ಕಂಪ್ಲೀಟ್ಲಿ ಇಂಡಿಯನ್ ಮೇಡ್ ಇರೋದ್ರಿಂದ. ಅದರ್ವೈಸ್ ನೀವು ಬಂದ್ಬಿಟ್ಟು ಈಗ ಚೈನಾ ಇಂಪೋರ್ಟೆಡ್ ತೊಗೋತೀರಾ, ಲೋಕಲ್ ಯಾವ್ದಾರ ಬೇರೆ ಕಡೆಯಿಂದ ತೊಗೋತೀರಾ, ಅವಾಗ ಆ ಟೈಮಲ್ಲಿ ರಿಪೇರಿ ಏನೋ ಬಂದಾಗ ರಿಪೇರಿ ಮಾಡಲಿಲ್ಲ ಅಂದರೆ ಚೇರ್ನೇ ನೀವು ಬಂದು ಸ್ಕ್ರ್ಯಾಪ್ ಮಾಡಬೇಕಾಗುತ್ತೆ ಸರ್. ವೆರೈಟೀಸ್ ಆಫ್ ಚೇರ್ ನೀವು ಇಲ್ಲಿ ನೋಡ್ಬೋದು. ಈ ಥರ ವಿಸಿಟರ್ ಚೇರ್ಸು, ಆಮೇಲೆ ಔಟ್ಸೈಡ್ ಹಾಕ್ಕೊಳ್ಳೋದು, ಆಮೇಲೆ ನೋಡಿ ಈ ಥರ ವಿಸಿಟರ್ ಚೇರ್ಸು, ಬೇಕಾದಷ್ಟು ವೆರೈಟೀಸ್ ಇದೆ ನಮಗೆ.
ಓಕೆ,
ಈ ಕಸ್ಟಮರ್ ನೀವು ನಮಗೆ ವಾಟ್ಸಪ್ಪು ಅಥವಾ ಕಾಲ್ ಮಾಡಿದ್ರೆ ನಿಮ್ಗೆ ನಾವು ಕ್ಯಾಟ್ಲಾಗ್ ಕೊಡ್ತೀವಿ, ಯಾವ ಥರ ಬೇಕೋ ನೀವು ಸೆಲೆಕ್ಟ್ ಮಾಡ್ಕೋಬೋದು ಸರ್.
ಈಗ ಕಸ್ಟಮೈಸ್ ಮಾಡ್ಕೊಡ್ತೀರಾ ಅವ್ರಿಗೆ ಬೇಕಾದ ಡಿಸೈನ್ಸ್ ಎಲ್ಲ?
ಹೌದು ಸರ್. ಈಗ ನೋಡಿ ಇದೇ ಚೇರ್ಗೆ ಫಿಕ್ಸೆಡ್ ಹ್ಯಾಂಡ್ಲ್ ಹಾಕಿದ್ದೀವಿ, ಸರಿನಾ? ಇದೇ ಚೇರ್ಗೆ ಇನ್ನೊಂದು ಚೇರ್ಗೆ ಬಂದ್ಬಿಟ್ಟು ನೀವು ನೋಡಿದ್ರೆ ಅಡ್ಜಸ್ಟಬಲ್ ಹ್ಯಾಂಡ್ಲು ಬಂದಿದೆ. ನಮಗೆ ಅಡ್ಜಸ್ಟಬಲ್ ಹ್ಯಾಂಡ್ಲು ಬೇಡ, ಫಿಕ್ಸೆಡ್ ಹ್ಯಾಂಡ್ಲ್ ಹಾಕ್ಕೊಡ್ಬೇಕಂದ್ರೆ ರೇಟು ಕಡಿಮೆ ಆಗುತ್ತೆ, ಎಲ್ಲ ಕಡಿಮೆ ಆಗುತ್ತೆ. ಸರಿ, ನಿಮಗೆ ವಿತ್ ಹೆಡ್ರೆಸ್ಟ್ ಇದೆ, ವಿತ್ ಹೆಡ್ರೆಸ್ಟ್ ಬೇಡ ನಮಗೆ ವಿತೌಟ್ ಹೆಡ್ರೆಸ್ಟ್ ಬೇಕು ಅಂತ ಹೇಳಿದ್ರೆ ನೋಡಿ ಅದೇ ಥರ ಚೇರಲ್ಲಿ ಇನ್ನೊಂದು ಚೇರ್ ಬರುತ್ತೆ, ಇದು ವಿತೌಟ್ ಹೆಡ್ರೆಸ್ಟ್ ಬರುತ್ತೆ. ಈ ಥರ ನಿಮಗೆ ಸಾಕಷ್ಟು ವೆರೈಟೀಸ್ ಆಫ್ ಚೇರ್ಸ್ ನಿಮ್ಗೆ ಇರುತ್ತೆ ಸರ್.
ಈ ವಿಡಿಯೋನ ತುಂಬಾ ದೂರದವ್ರು ನೋಡ್ತಾರೆ, ಅವ್ರು ಇಲ್ಲಿ ಬಂದು ತಗೊಳೋದಕ್ಕಾಗಲ್ಲ, ಅಂಥವ್ರಿಗೆ ಹೆಂಗ್ ಪ್ರೊವೈಡ್ ಮಾಡ್ತೀರಾ ಸರ್ವಿಸು?
ಹೌದು ಹೌದು ಸರ್, ನಾವು ಆಲ್ ಓವರ್ ಇಂಡಿಯಾ ನಾವು ಇಲ್ಲಿವರೆಗೂ ಆಲೇ ಟೆನ್ ಇಯರ್ಸಿಂದ ನಾವು ಮಾಡ್ತಾ ಇದ್ದೀವಿ ಈ ಬಿಸ್ನೆಸ್ನ. ಆಲ್ ಓವರ್ ಇಂಡಿಯಾ ನಾವು ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ತಾ ಇದ್ದೀವಿ. ಒಂದು ಬಾಕ್ಸ್ಗೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಆಗುತ್ತೆ. ಟ್ರಾನ್ಸ್ಪೋರ್ಟಲ್ಲಿ ಹಾಕಿ ಕಳಿಸ್ತೀವಿ. ನಾವು ಇಲ್ಲಿಂದ ಟ್ರಾನ್ಸ್ಪೋರ್ಟ್ಗೆ ಹೋಗೋಕೆ ಏನು ಚಾರ್ಜ್ ಮಾಡಲ್ಲ, ಆ ಟ್ರಾನ್ಸ್ಪೋರ್ಟಿಂದ ನಿಮ್ಮ ಮನೆಗೆ ಬಂದ್ಬಿಡುತ್ತೆ. ನೀವಲ್ಲಿ ನೂರು ರೂಪಾಯಿನೋ ಇನ್ನೂರೈವತ್ತು ರೂಪಾಯಿನೋ ಎಷ್ಟು ಬರುತ್ತೋ ಅದು ಒಳಗೆ ಕೊಟ್ಟು ಈಸ್ಕೋಬೇಕು ಸರ್, ಅಷ್ಟೇ. ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ಇದು. ಇವತ್ತು ಡಿಸ್ಪ್ಯಾಚ್ ಆಗೋದಿದೆ ಇದು. ನಾವು ಬಂದ್ಬಿಟ್ಟು ಜಾಸ್ತಿ ಸ್ಟಾಕ್ ಯಾರ್ಡಲ್ಲಿ ಅದು ಈ ಥರ ಎಲ್ಲ ಇಟ್ಕೊಳ್ಳೋದು ಸರ್. ಯಾಕಂದರೆ ಈಗ ಅದನ್ನು ಬಂಡವಾಳ ಹಾಕೋದಕ್ಕೆ ಆ ಬಂಡವಾಳನೂ ಹಾಕಿ ಕಸ್ಟಮರ್ ಮೇಲೇ ನಾವು ರೇಟ್ ಹಾಕಬೇಕಾಗುತ್ತೆ. ಸೊ ಕಸ್ಟಮರ್ಸ್ ಬರ್ತಾರೆ, ಕ್ಯಾಟ್ಲಾಗ್ ತೋರಿಸ್ತೀವಿ, ಯಾವ ಥರ ಡಿಸೈನ್ಸ್ ಬೇಕೋ ಆ ಥರ ನೋಡ್ಕೋತಾರೆ. ಇದು ಒಳಗಡೆಲ್ಲ ನಿಮಗೆ ಬಂದು ಸೆಂಚುರಿ ಹಾಕಿದ್ದೀವಿ, ಆಮೇಲೆ ಡ್ಯೂರೋಫ್ಲೆಕ್ಸ್ ಹಾಕಿದ್ದೀವಿ, ಈ ಥರದ್ದೆಲ್ಲ ಹಾಕಿದ್ದೀವಿ ಸರ್. ತುಂಬ ಒಳ್ಳೆ ಕ್ವಾಲಿಟಿ ಇರೋ ಐಟಮ್ಸು. ಟೆನ್ ಇಯರ್ಸ್ ನಿಮಗೆ ಫ್ರೇಮ್ ವಾರಂಟಿನೇ ಬರುತ್ತೆ, ಇನ್ನರ್ ಫ್ರೇಮು.
ಮ್ಯಾನುಫ್ಯಾಕ್ಚರರು ಹೇಳೋದೆಲ್ಲ ಒಂದೇ, ತುಂಬಾ ಕ್ವಾಲಿಟಿ ತುಂಬಾ ಕ್ವಾಲಿಟಿ ಅಂತಾರೆ.
ಹೌದು ಸರ್,
ನಿಮ್ದು ಹೆಂಗ್ ಕ್ವಾಲಿಟಿ ಇರುತ್ತೆ ಸರ್?
ಹೌದು ಸರ್. ಅದಕ್ಕೆ ಸರ್ ಇದು ಬಂದ್ಬಿಟ್ಟು ನಾವು ಫ್ಯಾಕ್ಟ್ರಿ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಮಾಡಿರೋದು. ಈಗ ನೋಡಿ ಪ್ಲೇವುಡ್ಡು, ನೀವು ಇಲ್ಲಿ ನೋಡಿ ಯಾವ ವೆಯ್ಟ್ ಇದೆ ನೋಡಿ, ಯಾವ ಥರ ಬೇಕಾದ್ರೆ ಎತ್ಕೊಳ್ಳಿ, ಏನಾಗೋದಿಲ್ಲ. ಒಂದು ಎರಡನೇದು ಒಳಗಡೆ ಯೂಸ್ ಮಾಡೋ ಅಂಥ ಫೋಮು ನೋಡಿ ಸರ್, ಹೈ ಡೆನ್ಸಿಟಿ ಫಾರ್ಮ್ ಇರುತ್ತೆ ನಿಮಗೆ. ಇದು ಬಂದ್ಬಿಟ್ಟು ವಾಟರ್ ಪ್ರೂಫ್ ಇರುತ್ತೆ ನಿಮಗೆ. ಯಾವುದೇ ರೀತಿ ಇವಾಗ ಫಾರ್ ಎಕ್ಸಾಂಪಲ್ ಇದು ನೋಡಿ, ಇವಾಗ ಒಂದು ಮೂರು ಇಂಚ್ ಇದೆ ಅಂದ್ಕೊಳ್ಳಿ, ಹತ್ತು ವರ್ಷ ಆದರೂ ಒಂದು ಎಮ್ ಎಮ್ ಕೂಡ ಕಂಪ್ರೆಸ್ ಆಗೋದಿಲ್ಲ, ಹೀಗೆ ಇರುತ್ತೆ. ಇದನ್ನು ನಾವು ನಿಮಗೆ ಲೈವಲ್ಲೇ ತೋರಿಸೋಣ ಅಂತ ಇದ್ದೀನಿ. ಸಿಸರ್ ಕೊಡಪ್ಪ ಒಂದು ಸ್ವಲ್ಪ. ಇದು ನೋಡಿ ಸರ್, ಈಗ ಆಲ್ರೆಡಿ ಕಸ್ಟಮರ್ ಕೊಟ್ಟಿರ್ತೀವಿ. ಈ ಚೇರ್ ರೆಡಿ ಮಾಡಿನೇ ನಾವು ಫೋರ್ ಇಯರ್ಸ್ ಆಯಿತು. ಇದು ನೋಡಿ ಸರ್, ಈಗ ಇದು ಬಟ್ಟೆ ಸರಿನಾ, ಕಟ್ ಮಾಡಿದ್ದೀವಿ. ಒಳಗಡೆ ನಿಮಗೆ ಮೋಲ್ಡೆಡ್ ಕುಷನ್ ಇರುತ್ತೆ. ಇದು ನೋಡಿ, ಇದರಲ್ಲಿ ವಾಟರ್ ಪ್ರೂಫ್ ಇರುತ್ತೆ. ಇದು ನೀರು ಯಾವುದು ಒಳಗಡೆ ಹೋಗೋದಿಲ್ಲ, ಎಲ್ಲ ಆಚೆ ಬರುತ್ತೆ, ಕೆಳಗಡೆನೂ ಹೋಗೋದಿಲ್ಲ. ಮತ್ತು ಮೇಲ್ಗಡೆ ವಾಷಬಲ್ ಫ್ಯಾಬ್ರಿಕ್ಕು, ಎಷ್ಟು ಬೇಕಾದ್ರೆ ನೀವು ಸೋಪ್ ಗೀಪ್ ಎಲ್ಲ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡ್ರು ಫ್ಯಾನ್ ಕೆಳಗಡೆ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಸಾಕು, ಒಣಗೋಗ್ಬಿಡುತ್ತೆ. ಆ ಥರ ಒಳ್ಳೆ ಕ್ವಾಲಿಟಿ ಇರುತ್ತೆ. ಇಷ್ಟು ಮಾತ್ರ ಅಲ್ಲ, ವೆರೈಟೀಸ್ ಆಫ್ ಫ್ಯಾಬ್ರಿಕ್ಕು ನೋಡಿ, ಈ ಥರ ಫ್ಯಾಬ್ರಿಕ್ ಬರುತ್ತೆ, ಮತ್ತು ಕಲರ್ಸು, ಎನಿ ಕಲರ್ಸ್ ನೀವು ಸೆಲೆಕ್ಟ್ ಮಾಡ್ಬೋದು, ನಮ್ಮ ಹತ್ರ ಕ್ಯಾಟ್ಲಾಗ್ ಇರುತ್ತೆ.
ಓಕೆ ಸರ್, ಈಗ ಈ ಲೆಗ್ ಎಲ್ಲ ಒಡೆದೋಗ್ಬಿಡುತ್ತಲ್ಲ, ಅವಾಗ ಏನು ಮಾಡ್ಬೇಕು ಸರ್ ಜನರೀಗ?
ಸರ್. ಈಗ ಅದಕ್ಕೆ ನಾವೀಗ ಇಂಟ್ರೊಡ್ಯೂಸ್ ಮಾಡಿರೋದು ನೈಲಾನ್ ಬೇಸ್ ಅಂತ. ಇದು ಕಬ್ಬಣ ಎಷ್ಟು ಗಟ್ಟಿ ಇದೆಯೋ ಅಷ್ಟೇ ಗಟ್ಟಿ ಇದೆ ಸರ್, ಏನು ತೊಂದರೆ ಆಗಲ್ಲ. ಅದಕ್ಕೆ ಬೇಕಾದ್ರೆ ನಿಮ್ಗೊಂದು ಡೆಮೋ ಬೇಕಾದ್ರೆ ನಾನು ಕೊಡ್ತೀನಿ. ನಮ್ಮದು ಟ್ರಕ್ ಇದೆ ಆಚೆ ಕಡೆ, ಅದ್ರ ಮೇಲ್ಗಡೆ ಬೇಕಾದ್ರೆ ಇದನ್ನು ಹತ್ಸಿ ತೋರಿಸ್ತೀನಿ ಸರ್ ನಾನು, ಹೊಡೆದೋಗಲ್ಲ.
ಹೌದಾ?
ಹೌದು, ಹತ್ತು ಗಂಟೆಯಿಂದ ಈವ್ನಿಂಗ್ ಒಂದು ಏಳು ಎಂಟು ಗಂಟೆವರೆಗೂ ನೀವು ಯಾವಾಗ ಬೇಕಾದ್ರೆ ಕಾಲ್ ಮಾಡಿ, ಚೇರ್ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಈ ಚೇರ್ ಬೇಕು, ಯಾವ ಥರ ಮಾಡಲ್ಸ್ ಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಮಿಡಿಯೇಟಾಗಿ ಇಲ್ಲೇ ರೆಡಿ ಮಾಡಿಕೊಡ್ತೀವಿ. ಒಂದು ವೇಳೆ hundred to two hundred chair ಇತ್ತು ಅಂದ್ರೂ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ನಿಮಗೆ ಮಾಡಿಕೊಟ್ಟು ಕಳಿಸ್ತೀವಿ ಸರ್.
ಸರ್, ಎಲ್ಲ ಹೇಳಿದ್ರೆ ರೇಟ್ ಯಾಕೆ ಸರ್ ಹೇಳಿಲ್ಲ?
ಸರ್, ಯಾಕಂದರೆ ರೇಟ್ ನಾವು ಹೇಳ್ಬಿಡ್ಬೋದು, ನಮ್ಮಲ್ಲಿ ತೊಗೊಂಡು ಬೇರೆ ಕಡೆ ಸೇಲ್ ಮಾಡ್ತಾ ಇರೋರು ಜಾಸ್ತಿ ವೆಂಡರ್ಸ್ ಇದ್ದಾರೆ. ಸೊ ಅವ್ರಿಗೆ ಎಫೆಕ್ಟ್ ಆಗಬಾರ್ದು ಅಂತ ಅಷ್ಟೇ. ನೀವು ನಮ್ಮ ಹತ್ರ ಡೈರೆಕ್ಟಾಗಿ ಕಸ್ಟಮರ್ ಬಂದ್ರೂ ಅವರಷ್ಟೇ ರೇಟ್ ಇರುತ್ತೆ, ನಿಮಗೆ ಡೈರೆಕ್ಟ್ ರೇಟ್ ಇರುತ್ತೆ. ಪ್ಲಸ್ ನಿಮಗೆ ಕಸ್ಟಮೈಸೇಷನ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಅಡ್ಜಸ್ಟಬಲ್ ಹ್ಯಾಂಡ್ಲು ಬೇಡ, ಫಿಕ್ಸೆಡ್ ಹ್ಯಾಂಡ್ಲು ಬೇಕು, ಫಿಕ್ಸೆಡ್ ಹ್ಯಾಂಡ್ಲು ಬೇಕು, ಪ್ಲಸ್ ಪ್ಲಾಸ್ಟಿಕ್ ಬೇಸ್ ಇರಲಿ, ಬೇರೆ ಬೇರೆ ಕಸ್ಟಮೈಸೇಷನ್ ಮಾಡಿದಾಗ ರೇಟ್ ಇನ್ನೂ ಕಡಿಮೆ ಆಗುತ್ತೆ ನಿಮಗೆ. ಸೊ ಅದಕ್ಕೆ ನಾವು ರೇಟ್ ರಿವೀಲ್ ಮಾಡೋದು ಸರ್, ಬೇರೆಯವ್ರಿಗೆ ಎಫೆಕ್ಟ್ ಆಗೋದು ಬೇಡ. ಕಸ್ಟಮರ್ಸ್ಗೆ ಖಂಡಿತವಾಗ್ಲೂ ಡೈರೆಕ್ಟು ಫ್ಯಾಕ್ಟ್ರಿ ಪ್ರೈಸ್ ಇರುತ್ತೆ ಸರ್ ನಮ್ಮಲ್ಲಿ.